ತುಂಬ ಬಿಸಿಲಲ್ವಾ, ಹಾಗಾದರೆ ಈ ಥರ ಮಾಡಿಕೊಳ್ಳಿ. ಮೊಸರನ್ನ ಮಾಡುವುದು ಹೇಗೆ ಅಂತ ಹೇಳ್ತೇನೆ ನೋಡಿ. ನಾನಿವಾಗ 2 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೇನೆ, ಚೆನ್ನಾಗಿ ತೊಳೆದುಕೊಂಡಿದ್ದೇನೆ. ಅದಕ್ಕೆ 3 ಗ್ಲಾಸ್ನಷ್ಟು ಸ್ವಲ್ಪ ಜಾಸ್ತಿ ನೀರು ಹಾಕಿಕೊಳ್ಳಿ. ನೋಡಿ, ಅನ್ನ ಮಾಡಲು 1 ಇಂಚ್ ನೀರು ಬೇಕಲ್ವ, ಇವಾಗ ಜಾಸ್ತಿ ನೀರು ಹಾಕಿಕೊಂಡಿದ್ದೇನೆ. ಸ್ವಲ್ಪ ಅಳಕಾದರೆ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕಿಕೊಳ್ಳೋಣ. ಸಾಲ್ಟ್ ಹಾಕಿ ಕುಕ್ಕರ್ ಹಾಕಿ ಒಂದೆರಡು ವಿಸಿಲ್ ಆಗಲು ಇಡಿ. ಗ್ಯಾಸ್ ಹಚ್ಚಿ ಒಲೆಯ ಮೇಲೆ ಕುಕ್ಕರ್ 2 ವಿಸಿಲ್ ಆಗಲು ಇಟ್ಟಿದ್ದೇನೆ. ಇವಾಗ ಕುಕ್ಕರ್ ಆಫ್ ಮಾಡಿ 10 ಮಿನಿಟ್ಸ್ ಬಿಟ್ಟಿದ ಮೇಲೆ ಸ್ವಲ್ಪ ಬಿಸಿ ಇರಬೇಕು, ಫುಲ್ ಆರಿರಬಾರ್ದು. ಆವಾಗಲೇ ಕುಕ್ಕರ್ ಬಾಯಿ ತೆಗೆದುಕೊಳ್ಳಿ. ನೋಡಿ, ಅನ್ನ ಈ ಥರ ಮೆತ್ತಗೆ ಆಗಿರಬೇಕು. ಅದನ್ನು ಸ್ವಲ್ಪ ಹೀಗೆ ಕಲಸಿಕೊಳ್ಳಿ. ಆಮೇಲೆ ಇದಕ್ಕೆ ಮೊಸರು ಹಾಕಿಕೊಳ್ಳಿ. ಸ್ವಲ್ಪ ಜಾಸ್ತಿ ಮೊಸರು ಯೂಸ್ ಮಾಡಿ. ಮೊಸರಿಗೆ ಸ್ವಲ್ಪ ಹುಳಿ ಆಗಬಾರ್ದು ಅಂಥೇಳಿ ಇದಕ್ಕೆ ಸ್ವಲ್ಪ ಹಾಲು ಹಾಕಿ ಅದನ್ನು ಒಳಗಡಿಸಿ ಇದಕ್ಕೆ ಹಾಕ್ತೇನೆ. ಇದರ ಜೊತೆ ಈಗ ಚೆನ್ನಾಗಿ ಕಲಸಿ ಅನ್ನವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಇನ್ನೂ ಮೊಸರು ಕಡಿಮೆ ಬಿದ್ದಿದೆ ಅಂದರೆ ಅಳಕಾಗಬೇಕದು ತುಂಬ, ಅಂದರೆ ಚೆನ್ನಾಗಿ ಆಗುತ್ತೆ. ಕಡಿಮೆ ಬಿದ್ದರೆ ಹಾಕಿಕೊಳ್ಳಿ. ನನಗಿವಾಗ ಕರೆಕ್ಟಾಗಿದೆ ಇದು. ಆಮೇಲೆ ಇದಕ್ಕೆ ಸ್ವಲ್ಪ ಅನ್ನಕ್ಕೆ ಸಾಲ್ಟ್ ಹಾಕಿರ್ತೀವಿ, ಆಮೇಲೆ ನೋಡಿಕೊಂಡು ಹಾಕಿಕೊಳ್ಳಿ.
ಈ ಥರ ಮೊಸರನ್ನ ಮಾಡ್ಕೊಂಡಿದ್ಮೇಲೆ ಒಗ್ಗರಣೆ ಕೊಡಲು ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಹೀಗೆ ಉದ್ದು ಉದ್ದಕ್ಕೆ ಹೆಚ್ಚಿಕೊಳ್ಳಿ. ಒಂದು ಉಳ್ಳಾಗಡ್ಡಿ ಸಣ್ಣಗೆ ಹೆಚ್ಕೊಂಡಿದ್ದೇನೆ. ದಾಳಂಬ್ರಿ, ದ್ರಾಕ್ಷಿ ಇದ್ದರೆ ದ್ರಾಕ್ಷಿ, ಕೊತ್ತಂಬರಿ. ಇಲ್ಲಿ ಒಲೆ ಮೇಲೆ ಒಂದು ಪ್ಯಾನ್ ಇಟ್ಟುಕೊಳ್ಳಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿಕೊಳ್ಳಿ. ಎಣ್ಣೆ ಕಾದ ನಂತರ ಸಾಸಿವೆ, ಆಮೇಲೆ ಬೆಳ್ಳುಳ್ಳಿಯನ್ನು ಹೀಗೆ ಜಜ್ಜಿಕೊಳ್ಳಿ. ಅದನ್ನು ಎಣ್ಣೆಗೆ ಹಾಕಿ, ಆಮೇಲೆ ಹಸಿಮೆಣಸಿನ್ಕಾಯಿ, ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಳ್ಳಿ. ನಂತರ ಈರುಳ್ಳಿ. ಈರುಳ್ಳಿ ಮೆತ್ತಗಾಗುವವರೆಗೂ ಫ್ರೈ ಮಾಡಿಕೊಳ್ಳಿ. ಅನ್ನ ತುಂಬ ಬಿಸಿ ಇರುವಾಗ ಮೊಸರು ಹಾಕಬೇಡಿ, ಅದು ಪಿಸರು ಪಿಸರು ಆಗುತ್ತೆ. ಸ್ವಲ್ಪ ತಣ್ಣಗಾಗಿದ ಮೇಲೆ ಕಲಸಿ ಮೊಸರು ಹಾಕಿಕೊಳ್ಳಿ. ನೋಡಿ, ಹೀಗೆ ಫ್ರೈ ಮಾಡಿಕೊಳ್ಳಿ. ಇನ್ನೂ ಸ್ವಲ್ಪ ಮೆತ್ತಗಾಗಲಿ ಉಳ್ಳಾಗಡ್ಡಿ. ತುಂಬ ಬಿಸಿಲು ಇವಾಗಂತೂ ಏನು ತಿಂದರೂ ಸಮಾಧಾನ ಆಗೋದಿಲ್ಲ. ಅವಾಗ ಈ ಥರ ಮೊಸರನ್ನ ಮಾಡ್ಕೊಂಡು ತಿಂದರೆ ದೇಹಕ್ಕೆ ತಂಪಾಗುತ್ತದೆ. ಗ್ಯಾಸ್ ಆಫ್ ಮಾಡ್ಕೋತೀನಿ. ನೋಡಿ, ಈ ಥರ ಫುಲ್ ಮೆತ್ತಗಾಗಿದೆ. ಇವಾಗ ಗ್ಯಾಸ್ ಆಫ್ ಮಾಡ್ಕೋತೀನಿ. ಇದು ಸ್ವಲ್ಪ ತಣ್ಣಗೆ ಆಗಲು ಬಿಡ್ತೇನೆ. ಆದಮೇಲೆ ಅದನ್ನು ಈ ರೈಸಿನ ಮೇಲೆ ಹಾಕಿಕೊಳ್ಳಿ. ಹೀಗೆ ಹಾಕಿಕೊಂಡು ಇದನ್ನು ಚೆನ್ನಾಗಿ ಕಲಸಿಕೊಳ್ಳೋಣ. ಯಾಕಕ್ಕ ಬಿಸಿದ್ರ ಮೇಲೆ ಹಾಕಿಕೊಳ್ಳಲಿಲ್ಲ ಅಂತಂದು ಕೇಳ್ಬೋದು ನೀವು. ಬಿಸಿದ್ರ ಮೇಲೆ ಹಾಕಿದರೆ ಇದು ಅನ್ನ ಬಿಸಿ ಇರೋತ್ತಿಗೆ ನಾವು ಹಾಕಿದ್ವಿ ಅಂದರೆ ಇದು ಹುಳಿ ಆಗುತ್ತೆ ಅನ್ನ. ಆದ್ದರಿಂದ ಸ್ವಲ್ಪ ತಣ್ಣಗಾಗಿದ ಮೇಲೆ ಹಾಕಬೇಕು. ನೋಡಿ, ಈ ಥರ ಮೊಸರನ್ನ ರೆಡಿ ಆಯಿತು. ನೋಡಿ, ಈ ಥರ ಆಗುತ್ತೆ ಮೊಸರನ್ನ. ಇದು ಬೇಸಿಗೆಗೆ ತುಂಬ ಒಳ್ಳೆಯದು.